ಚಿಟ್ಟೆ ಮತ್ತು ಆನೆಯ ಕತೆ. ಒಂದು ದಿನ ಒಂದು ಸಣ್ಣ ಚಿಟ್ಟೆ ಕಾಡಿನಲ್ಲಿ ತಿರುಗಾಡುತ್ತಿದ್ದಾಗ ಅದಕ್ಕೆ ದೊಡ್ಡ ಆನೆ ಕಾಣುತ್ತದೆ. ಚಿಟ್ಟೆ ಹೇಳುತ್ತದೆ, "ನಾನು ಕೇಳಿದ್ದೇನೆ, ನೀನು ಕಾಡಿನಲ್ಲಿರುವ ಅತಿ ಬಲಶಾಲಿ ಪ್ರಾಣಿಯಂತ, ಸರಿಯಲ್ಲವಾ?" ಆನೆ ಹೆಮ್ಮೆಯಿಂದ ನಗುತ್ತಾ ಹೇಳುತ್ತದೆ, "ಹೌದು, ನಾನೇ ಕಾಡಿನ ರಾಜ. ಈ ಅರಣ್ಯದಲ್ಲಿ ನನ್ನಷ್ಟು ಆದ ಶಕ್ತಿ ಯಾರಿಗೂ ಇಲ್ಲ." ಇದಕ್ಕೆ ಚಿಟ್ಟೆ ಹೇಳುತ್ತದೆ, "ನಾನು ನಿನ್ನ ಶಕ್ತಿಯನ್ನು ನಂಬೋದಿಲ್ಲ. ನೋಡಬೇಕು ನಿನ್ನ ಶಕ್ತಿ ಎಷ್ಟಿದೆ ಎಂದು." ಆನೆಗೆ ಕೋಪ ಬರುತ್ತದೆ. "ಸರಿ, ಆಗ ಬಾ, ನಾವಿಬ್ಬರು ಹೋರಾಟ ಮಾಡೋಣ" ಅಂತ ಹೇಳುತ್ತದೆ. ಹೋರಾಟ ಶುರುವಾಗುತ್ತದೆ. ಚಿಟ್ಟೆ ಹಾರಿ ಹೋಗಿ ಆನೆಯ ಕಿವಿಯ ಕಡೆ ಕುಳಿತುಕೊಳ್ಳುತ್ತದೆ ಮತ್ತು ಕಿವಿಯ ಬಳಿ ಗದ್ದಲ ಮಾಡುತ್ತಾ ಇರಲು ಆನೆ ತಳಮಳಗೊಳ್ಳುತ್ತದೆ. ಆನೆ ತನ್ನ ಸೊಂಡಿಲಿನಿಂದ ಚಿಟ್ಟೆಯನ್ನು ಹೊಡೆಯಲು ಪ್ರಯತ್ನಿಸುತ್ತದೆ. ಆದರೆ ಚಿಟ್ಟೆ ಹಾರಿ ಹೋಗುತ್ತದೆ. ಆನೆ ತನ್ನಲ್ಲೇ ಸೊಂಡಿಲಿನಿಂದ ತನ್ನ ತಲೆಗೆ ಹೊಡೆಯುತ್ತದೆ. ಹೀಗೆ ಕೆಲ ಹೊತ್ತಿನ ಬಳಿಕ ಆನೆ ಸಾಗಿ ಹೋಗುತ್ತದೆ, ದಣಿದು ಬೀಳುತ್ತದೆ. ಅದು ಹೇಳುತ್ತದೆ, "ನಾನು ಸೋತು ಹೋದೆ" ಎಂದು ಚಿಟ್ಟೆಯ ಬಳಿ ಒಪ್ಪಿಕೊಳ್ಳುತ್ತದೆ. ಚಿಟ್ಟೆ ನಗುತ್ತಾ ಹಿಂತಿರುಗಿ ಹಾರುತ್ತಿರುತ್ತದೆ. ಆದರೆ ಆ ಸಮಯದಲ್ಲಿ ಅದು ಅಜಾಗರೂಕತೆಯಿಂದ ಒಂದು ಜೇಡಸಾಳದ ಜಾಲದಲ್ಲಿ ಸಿಕ್ಕಿಕೊಳ್ಳುತ್ತದೆ. ಈಗ ಚಿಟ್ಟೆ ಪ್ರಯತ್ನಿಸುತ್ತದೆ ಹೊರಬರಲು, ಆದರೆ ಸಾಧ್ಯವಾಗುವುದಿಲ್ಲ. ಅದು ಯೋಚಿಸುತ್ತದೆ, "ನಾನು ಇಷ್ಟು ಹೊತ್ತಿಗೆ ಆನೆಯನ್ನು ಸೋಲಿಸಿದ್ದೇನೆ, ಆದರೆ ಈಗ ನಾನು ನನ್ನದೇ ತಪ್ಪಿನಲ್ಲಿ ಸಿಕ್ಕಿಕೊಂಡಿದ್ದೇನೆ." ಕತೆಯ ಪಾಠ: ಪ್ರತಿಯೊಬ್ಬರಿಗೂ ತನ್ನದೇ ಶಕ್ತಿ ಮತ್ತು ದುರ್ಬಲತೆ ಇರುತ್ತದೆ. ಯಾರನ್ನು ಈಗುವುದು ಅಥವಾ ಹೋಲಿಸೋದು ತಪ್ಪು. ಪ್ರತಿಯೊಬ್ಬರೂ ತಮ್ಮ ಕೆಲಸದಲ್ಲಿ ನಿಪುಣರಾಗಿರುತ್ತಾರೆ. ರೈತನು ಹಣ್ಣನ್ನು ಬೆಳೆಸುತ್ತಾನೆ, ಗುರು ವಿದ್ಯಾರ್ಥಿಗಳಿಗೆ ಬೆಳಕು ನೀಡುತ್ತಾರೆ. ಒಬ್ಬರ ಹಾದಿ ಮತ್ತೊಬ್ಬರಂತಿರಲಾರದು. ನಿಜವಾದ ಸಂತೋಷ ತಾನು ಮಾಡುತ್ತಿರುವ ಕೆಲಸದಲ್ಲಿ ಶ್ರೇಷ್ಠನಾಗುವುದರಲ್ಲಿ ಇದೆ, ಇತರರ ಜೊತೆ ಸ್ಪರ್ಧೆ ಮಾಡುವುದರಲ್ಲ.